ಎಲ್ಲರಿಗೂ ನಮಸ್ಕಾರ. ನಾವು ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯಿಂದ ಬಂದಿರ್ತೀವಿ. ಇವತ್ತಿನ ದಿನ ನಾವು ಮಾವಿನ ತೋಟದಲ್ಲಿ ಸಮಗ್ರ ಬೆಳೆ ನಿರ್ವಹಣೆಯ ಬಗ್ಗೆ ತಿಳಿದುಕೊಳ್ಳೋಣ ಹಾಗೂ ಇಲ್ಲಿನ ರೈತರಿಗೆ ಮಾಹಿತಿ ಕೊಡಲು ಬಂದಿರ್ತೀವಿ. ನಮ್ಮ Chickballapura ಜಿಲ್ಲೆಯಲ್ಲಿ ಸರಿಸುಮಾರು ಹದಿನೈದು ಸಾವಿರ ಎಕರೆಗಳಲ್ಲಿ ಹೆಕ್ಟೇರ್ಗಳಲ್ಲಿ ನಮ್ಮ ಮಾವಿನ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಆದ್ರೆ ರೈತರು ಅನೇಕ ರೀತಿಯ ತೊಂದರೆಗಳನ್ನ ಅಥವಾ ಲಾಭ ನಷ್ಟಗಳನ್ನ ಅನುಭವಿಸ್ತಿದ್ದಾರೆ. ಅನೇಕ ರೀತಿಯ ಸಮಗ್ರ ನಿರ್ವಹಣೆಯನ್ನ ಕೈಗೊಳ್ಳದೇ ಇರೋದ್ರಿಂದಲೂ ಆಗಿರ್ಬೋದು ಅಥವಾ ಕೀಟ ಅಥವಾ ರೋಗ ಬಾಧೆಗಳಿಂದಾಗಲೇ ಇರಬಹುದು, ಲಾಭ ನಷ್ಟವನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ದಿನ ನಾವು ಮಾವಿನಲ್ಲಿ ಸವರುವಿಕೆಯ ಬಗ್ಗೆ ಪದ್ಧತಿ ಪ್ರಾತ್ಯಕ್ಷಿಕೆಯನ್ನು ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯ ದತ್ತು ಗ್ರಾಮವಾದ ಎ ಹೊಸಹಳ್ಳಿಯಲ್ಲಿ ಕೈಗೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಈ ಒಂದು ಪದ್ಧತಿ ಪ್ರಾತ್ಯಕ್ಷಿಕೆ ತಮಗೆಲ್ಲರಿಗೂ ಸುಸ್ವಾಗತ. ಈ ಒಂದು ಪದ್ಧತಿ ಪ್ರಾತ್ಯಕ್ಷಿಕೆ ಹಾಗೂ ಮಾವಿನಲ್ಲಿ ಇರುವ ಈ ಒಂದು ಸವರುವಿಕೆಯ ಕ್ರಮಗಳ ಬಗ್ಗೆ ನಮಗೆ ಡಾಕ್ಟರ್ ಪ್ರವೀಣ್ ಕುಮಾರ್ ಸರ್ ಅವರು ವಿವರಿಸಲು ಇಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಮೊಟ್ಟ ಮೊದಲಾಗಿ ಈ ಮಾವಿನಲ್ಲಿ ಸವರುವಿಕೆ ಅಂದರೆ ಏನು?
ಮಾವಿನಲ್ಲಿ ಸವರುವಿಕೆ ವೆರಿ ಸಿಂಪಲ್ ಮೇಡಮ್. ಏನಿಲ್ಲ, ಅದರಲ್ಲಿ ತುಂಬಾ ಒತ್ತೊತ್ತಾಗಿರುವಂತಹ ರೆಂಬೆ ಕೊಂಬೆಗಳನ್ನ ತೆಗೆದು ಬಿಟ್ಟಾಗ ಏನಾಗುತ್ತೆ, ಸರಾಗವಾಗಿ ಗಾಳಿ ಬೆಳಕಾಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ರೋಗ ಕೀಟ ಮುಕ್ತವಾಗುತ್ತೆ. ಅದಕ್ಕೋಸ್ಕರ ಸವರುವಿಕೆ ಅಥವಾ ಚಾಟ್ನಿ ಅಥವಾ ಪ್ರೂನಿಂಗ್ ಅಂತ ಕರಿತಾ ಹೋಗ್ತೀವಿ ಮೇಡಮ್.
ಈ ಸವರುವಿಕೆಯನ್ನು ಯಾವ ಸಮಯದಲ್ಲಿ ಮಾಡಿದರೆ ತುಂಬಾ ಸೂಕ್ತವಾಗಿರುತ್ತದೆ?
ಸೊ ನಮ್ಮಲ್ಲಿ ಏನಾಗುತ್ತೆ, ನಾರ್ಮಲ್ ಆಗಿ ಕಟಾವ್ ಆಗೋದು ಜೂನ್ ಜುಲೈ ಕಟಾವ್ ಆಗುತ್ತೆ. ಕಟಾವ್ ಆದ ನಂತರ ಇಮಿಡಿಯೇಟ್ ಅಂದ್ರೆ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಈ ಒಂದು ಮಾವಿನಲ್ಲಿ ಚಾಟ್ನಿ ಅಥವಾ ಪ್ರೂನಿಂಗ್ ಮಾಡಿದ್ರೆ ತುಂಬಾ ಉತ್ತಮ. ಯಾಕೆಂದ್ರೆ ಆ ಟೈಮಲ್ಲಿ ಮಾಡಿದಾಗ ಏನಾಗುತ್ತೆ, ಹೊಸ ಹೊಸ ಚಿಗುರು ಬರೋದಕ್ಕೆ ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ. ಮತ್ತೆ ಒತ್ತೊತ್ತಾಗಿರುವಂತಹ ಬ್ರಾಂಚಸ್ ತೆಗೆದಾಗ ಏನಾಗುತ್ತೆ, ಅದ್ರಲ್ಲಿ ಜಿಗಿ ಹುಳ ಆಗಿರ್ಬೋದು, ಬೂದಿ ರೋಗ ಆಗಿರ್ಬೋದು, ಕಂಪ್ಲೀಟ್ ಆಗಿ ನಿರ್ವಹಣೆಗೆ ಬರ್ತಾ ಹೋಗ್ತದೆ.
ಸೂಕ್ತ ಸಮಯದ ಜೊತೆಗೆ ಅದರದ ಅನುಕೂಲಗಳ ಬಗ್ಗೆನೂ ಹೇಳಿದ್ದಾರೆ. ಇವಾಗ ಎಷ್ಟು ವರ್ಷಗಳಿಗೊಂದ್ಸಲ ಈ ಸವರುವಿಕೆಯನ್ನು ನಾವು ಕೈಗೊಳ್ಳಬೇಕು?
ನಮ್ಮ ರೈತರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಗಿಡವನ್ನು ನಾಟಿ ಮಾಡಿದ್ಮೇಲೆ ನಾಲ್ಕು ವರ್ಷದ ನಂತರ ಏನ್ ಮಾಡೋಕ್ಕಾಗುತ್ತೆ, ನಾವು ಈ ಒಂದು ಚಾಟದ ಪ್ರೂನಿಂಗ್ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಪ್ರತಿ ವರ್ಷ ಮಾಡುವಂತ ಅವಶ್ಯಕತೆ ಇಲ್ಲ. ಪ್ರತಿ ಎರಡು ವರ್ಷಕ್ಕೊಂದ್ಸತಿ, ಮೂರು ವರ್ಷಕ್ಕೊಂದ್ಸರಿ ಮಾಡಿದ್ರೆ ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರೈತರಿಗೆ ಏನಾಗುತ್ತೆ ಅಂದ್ರೆ, ಇದರಲ್ಲಿ ಖರ್ಚನ್ನ ಕಮ್ಮಿ ಮಾಡಿ ಆದಾಯ ಜಾಸ್ತಿ ಮಾಡುವಲ್ಲಿ ಈ ಒಂದು ಪ್ರೂನಿಂಗ್ ಅಥವಾ ಚಾಟೆ ಅನ್ನೋದು ಪ್ರಮುಖವಾಗಿರುವಂತಹ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಸೊ ಈ ಒಂದು ಮಾವಿನಲ್ಲಿ ಸವರುವಿಕೆ ಅಥವಾ ಚಾಟ್ನಿ ಅಥವಾ ಇಂಗ್ಲಿಷ್ ನಲ್ಲಿ ಪ್ರೂನಿಂಗ್ ಅಂತ ಏನ್ ಹೇಳ್ತೀವಿ ಅದರ ಬಗ್ಗೆ ಸೂಕ್ತವಾಗಿ ವಿವರಣೆಯನ್ನು ನೀಡಿದಂತಹ ಡಾಕ್ಟರ್ ಪ್ರವೀಣ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಇವಾಗ ನಾವು ಯಾವ ರೀತಿ ಸವರುವಿಕೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪದ್ಧತಿ ಪ್ರಾತ್ಯಕ್ಷಿಕೆಯನ್ನು ನೋಡೋಣ.
ನೋಡಿ ರೈತ ಬಾಂಧವರು ನೋಡ್ತಾ ಇರ್ಬೋದು, ಇದು ಮಾವಿನ ಗಿಡ ಇದೆ. ತುಂಬಾ ಇದರಲ್ಲಿ ತುಂಬಾ ಒತ್ತೊತ್ತಾಗಿ ಎಲೆಗಳಿರೋದು ಕಾಣಬಹುದಾಗಿದೆ. ಒಟ್ಟಾರೆಯಾಗಿ ಮಾವಿನ ಕೊನೆ ಭಾಗದಲ್ಲಿ ಮಧ್ಯಭಾಗದಲ್ಲಿ ಹೂವು ಬಿಡೋದಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಒಳಗಡೆ ಇರುವಂತಹ ಒತ್ತೊತ್ತಾಗಿರುವ ಬ್ರಾಂಚಸ್ ಎಲ್ಲ ಕಟ್ ಮಾಡಬೇಕು. ಆತರ ಕಟ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಒಳ್ಳೆಯ ಗಾಳಿ ಬೆಳಕಾಡುತ್ತೆ, ಅದರಲ್ಲಿ ರೋಗ ಕೀಟಕ್ಕೆ ಸಿಂಪಡಣೆ ಮಾಡುವಂತ ಔಷಧಿ ಪ್ರಮಾಣ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಈ ತರ ಮಾಡಿದ್ರೆ ರೈತನಿಗೆ ಅನುಕೂಲ ಆಗ್ತಾ ಹೋಗುತ್ತೆ. ಒಂದ್ ಎಕರೆಗೆ ಎಂಬತ್ತೈದು ಲಕ್ಷ ರೂಪಾಯಿ ಖರ್ಚಾಗುತ್ತೆ ರೈತನಿಗೆ. ಈ ತರ ಮಾಡ್ಕೊಂಡಿದ್ರೆ ಏನಾಗುತ್ತೆ, ನಲವತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಅವನು ಒಟ್ಟಾರೆಯಾಗಿ ಔಷಧಿ ಸಿಂಪಡಣೆಯನ್ನ ಮುಗಿಸಬಹುದು.
ಈ ಸವರ್ವಿಕೆ ಮಾಡೋ ಸಂದರ್ಭದಲ್ಲಿ ಯಾವ್ದಾದ್ರು ಔಷಧಿಯನ್ನ ಲೇಪನ ಮಾಡಬೇಕು, ಮತ್ತೆ ಅದಕ್ಕೆ ಲೇಪನ ಮಾಡಬೇಕಾದ್ರೆ ಯಾವ ಕಂಡೀಷನ್ ಅಲ್ಲಿ ಇದ್ರೆ, ವಾತಾವರಣದ ಯಾವ ಕಂಡೀಷನ್ ಅಲ್ಲಿ ಆ ಔಷಧಿನ ಲೇಪನ ಮಾಡಬೇಕಾದ ಬಗ್ಗೆ ಹೇಳ್ಕೊಡ್ಬೇಕು.
ನೀವು ನೋಡ್ತಾ ಇರ್ಬೋದು, ಮಾವಿನಲ್ಲಿ ಕಟಾವು ಇದು ನಾವು ಪ್ರೂನಿಂಗ್ ಮಾಡಿದ ತಕ್ಷಣ ಮಾಡೋದು ಜೂನ್ ಜುಲೈ ತಿಂಗಳಲ್ಲಿ ಮಾಡ್ತೀವಿ, ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಾಡ್ತೀವಿ. ಏನಾಗುತ್ತೆ, ಮಳೆ ಬೀಳುವಂತ ಪ್ರಮಾಣ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡಬೇಕು, ಬ್ಲೈಟೆಕ್ಸ್ ಅಂತ ಬರುತ್ತೆ, ಅದು ಶಿಲೀಂಧ್ರನಾಶಕ. ಅದನ್ನೇ ಮಾಡಬೇಕು, ಎಲ್ಲಿ ಕಟ್ ಮಾಡಿರ್ತೀವೋ ಅಲ್ಲೇ ಮಾಡಬೇಕು, ಮುಲಾಮ್ ತರ ಹಚ್ಚಬೇಕು. ಹಚ್ಚಿದಾಗ ಏನಾಗುತ್ತೆ, ಅಲ್ಲಿ ಶಿಲೀಂಧ್ರನಾಶಕವಾಗಿ ಏನ್ ಮಾಡುತ್ತೆ, ಉತ್ತಮ ರೀತಿಯ ಕೆಲಸ ಮಾಡುತ್ತೆ, ಅನುಕೂಲ ಆಗುತ್ತೆ, ಗಿಡಕ್ಕೆ ಯಾವ್ದೇ ತೊಂದರೆ ಆಗಲ್ಲ. ಕಟ್ ಮಾಡಿ.
ರೈತ ಬಾಂಧವರೇ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಒತ್ತಾಗಿರುವಂತಹ ರೆಂಬೆಗಳನ್ನ ಯಾವ ರೀತಿ ಸವರ್ವಿಕೆ ಮೂಲಕ ತೆಗಿತಿದ್ದಾರೆ ಅಂತ. ಅದೇ ರೀತಿ ಬದಿ ಬದಿಯಲ್ಲಿರುವುದನ್ನೆಲ್ಲ ಮಧ್ಯದಲ್ಲಿರುವ ರೆಂಬೆಯನ್ನು ತೆಗಿಬೇಕು. ಹಾಗಾಗಿ ಮಧ್ಯದಲ್ಲಿರುವ ರೆಂಬೆಯನ್ನು ತೆಗೆದಾಗ ಗಾಳಿ ಬೆಳಕು ಮತ್ತೆ ಎಲ್ಲ ರೀತಿಯ ರೋಗಗಳು ಬರೋದು ಕಡಿಮೆ ಆಗುತ್ತೆ, ಗಾಳಿ ಬೆಳಕು ಚೆನ್ನಾಗಿ ಹರಡುತ್ತೆ.
ರೈತ ಬಾಂಧವರು ನೋಡ್ತಾ ಇರ್ಬೋದು, ನಾವು ಚಾಟ್ನಿ ಮಾಡೋಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಒಂದು ಮಾವಿನ ಮರ ಇತ್ತು, ಚಾಟಣಿ ಮಾಡಿದ್ಮೇಲೆ ಯಾವ ರೀತಿಯಾಗಿ ಮಾವಿನ ಮರ ಇರೋದನ್ನ ಕಾಣಬಹುದಾಗಿದೆ. ನೋಡಿ, ತುಂಬಾ ಒತ್ತೊತ್ತಾಗಿ ಕಂಪ್ಲೀಟ್ ಆಗಿ ತೆಗೆದುಬಿಟ್ಟು ಮೇಲ್ಗಡೆ ಭಾಗ ಒಂದು ಭಾಗ ಓಪನ್ ಮಾಡಿದಾಗ ಏನಾಗುತ್ತೆ, ಸೂರ್ಯನ ಕಿರಣಗಳು ನೇರವಾಗಿ ಗಿಡಕ್ಕೆ ಬೀಳೋದು ಏನಾಗುತ್ತೆ, ಆ ಒಂದು ಗಿಡಕ್ಕೆ ಬರುವಂತಹ ರೋಗ ಮತ್ತು ಕೀಟದ ಬಾಧೆ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ರೈತನ ಈ ರೀತಿಯಾಗಿ ಸವರುವಿಕೆ ಅಥವಾ ಚಾಟ್ನಿ ಪ್ರೂನಿಂಗ್ ಮಾಡಿದ್ರೆ ಏನಾಗುತ್ತೆ, ಇಳುವರಿಯಲ್ಲಿ ಶೇಕಡ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಆಗೋದನ್ನ ನಾವು ಕಾಣಬಹುದಾಗಿದೆ. ಜೊತೆಗೆ ರೈತನಿಗೆ ಆಗುವಂತಹ ಖರ್ಚು ಏನಾಗುತ್ತೆ, ಕಡಿಮೆಯಾಗಿ ಆದಾಯ ಜಾಸ್ತಿ ಆಗೋದಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ರೈತರು ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಈ ತರ ಮಾಡಿದ್ರೆ ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ. ಯಾವ್ಯಾವ ರೈತ ಮೊದಲ ಸರಿ ಮಾಡ್ತಾರೋ, ನಾವು ನಾಟಿ ಮಾಡಿ ನಾಲ್ಕು ವರ್ಷದ ನಂತರ ಒಂದು ಸಾರಿ ಮಾಡಿದ್ರೆ ಏನಾಗುತ್ತೆ, ರೈತನಿಗೆ ಖಂಡಿತವಾಗ್ಲೂ ಇಳುವರಿ ಬರೋದು ಎರಡು ಎರಡು ಮತ್ತೆ ಎರಡು ಸಂಶಯವಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ರೈತ ಬಾಂಧವರೇ, ನೋಡಿದ್ರಲ್ಲ ಈ ಒಂದು ಸವರ್ವಿಕೆಯಿಂದ ಆಗುವಂತಹ ಅನುಕೂಲಗಳ ಬಗ್ಗೆ, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ವರ್ಷದ ಮರಗಳಿಗೆ ಇದನ್ನ ಮಾಡಬೇಕು, ಅದರ ಅನುಕೂಲತೆಗಳ ಬಗ್ಗೆ ವಿವರವಾಗಿ ತಿಳಿಸಿದಂತ ಡಾಕ್ಟರ್ ಪ್ರವೀಣ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ಸವರುವಿಕೆಯ ಒಂದು ಚಿಕ್ಕ ಖರ್ಚಿನಲ್ಲಿ ಆಗುವಂತಹ ಒಂದು ಪದ್ಧತಿಯಲ್ಲಿ ಮಾವಿನಲ್ಲಿ ಯಾವ ರೀತಿಯಲ್ಲಿ ನಾವು ಸಮ ಬೇಸಾಯ ಸಮಗ್ರವಾಗಿ ಅದನ್ನ ನಿರ್ವಹಣೆ ಮಾಡಬೇಕು ಅಂತ ಎಲ್ಲಾ ರೈತ ಬಾಂಧವರು ಈ ಒಂದು ಪದ್ಧತಿಯನ್ನು ಅನುಸರಿಸಿಕೊಂಡು ಮಾವಿನ ಬೆಳೆಗಾರರ ಬೆಳೆಗಾರರು ಈ ಒಂದು ಲಾಭ, ಈ ಒಂದು ಸವರುವಿಕೆಯಲ್ಲಿ ಬರುವಂತಹ ಲಾಭಾಂಶವನ್ನು ಪಡೆದುಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಆ ಎಲ್ಲರಿಗೂ ಧನ್ಯವಾದಗಳು.